ಒಳ್ಳೆಯ ದಿಕ್ಕು ಯಾವುದು, ಉತ್ತಮವಾದಂತ ದಿಕ್ಕು ಯಾವುದು ಅಂತ ನೋಡಿದ್ರೆ ಪಶ್ಚಿಮ ದಿಕ್ಕು. ಪಶ್ಚಿಮ ದಿಕ್ಕು ನಿಮಗೆ ತುಂಬಾ ಚೆನ್ನಾಗಿ ಒಗ್ಗಿಕೊಳ್ಳುವಂತಹ ದಿಕ್ಕು, ಅಂದ್ರೆ ಸಕ್ಸಸ್ಫುಲ್ ಆದಂತಹ ದಿಕ್ಕು ಅಂತ ಹೇಳ್ಬೋದು. ಇನ್ನು ನಿಮಗೆ ಯಾವ ವಾರ ಶುಭವಾರ, ಲಕ್ಕಿ ವಾರ ಯಾವುದು ಅಂತಂದ್ರೆ ಶುಕ್ರವಾರ. ಶುಕ್ರವಾರ ನಿಮಗೆ ಒಳ್ಳೆಯ ಒಂದು ವಾರ ಅಂತ ಹೇಳ್ಬೋದು. ಜೊತೆಗೆ ಸೋಮವಾರವು ಕೂಡ ಒಳ್ಳೆಯ ಒಂದು ಫಲವನ್ನು ತಂದು ಕೊಡುತ್ತೆ. ನಿಮಗೆ ಮೂಲ ಲಕ್ಕಿ ವಾರ ಶುಕ್ರವಾರನೇ ಆಗಿರ್ತಕ್ಕಂಥದ್ದು. ಇನ್ನು ನಿಮಗೆ ಅದೃಷ್ಟದ ದಿನಾಂಕಗಳು ಬಂದು ಆರು, ಹದಿನೈದು, ಇಪ್ಪತ್ನಾಲ್ಕು ನಿಮ್ಗೆ ಒಳ್ಳೆ ದಿನಾಂಕ ಅಂತ ಹೇಳ್ಬೋದು. ಇನ್ನು ನಿಮಗೆ ಶುಭ ವರ್ಣ ಯಾವುದು, ಒಳ್ಳೆಯ ಕಲರ್ ಯಾವುದು ಅಂತ ಕೇಳಿದ್ರೆ ಬಿಳಿ ವರ್ಣ, ನೀಲಿ ವರ್ಣ, ಶ್ವೇತವರ್ಣ ನಿಮಗೆ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು, ಲಕ್ಕಿ ವರ್ಣ ಅಂತ ಹೇಳ್ಬೋದು, ಕಲರ್ ಅಂತ ಹೇಳ್ಬೋದು. ಬೂದು ಮತ್ತು ಹಸಿರು ಕೂಡ ನಿಮಗೆ ಚೆನ್ನಾಗಿ ಒಗ್ಗಿಕೊಳ್ಳುವಂತಹ ಕಲರ್ ಆಗಿರ್ತಕ್ಕಂಥದ್ದು. ಇನ್ನು ಈ ತುಲಾರಾಶಿಯವರು ಅಂದ ತಕ್ಷಣ ಯಾವತ್ತಿಗೂ ಜೀವನದಲ್ಲಿ ಸಂತೋಷವಾಗಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತೀರಿ. ಏನ್ ಮಾಡೋದು, ಆಗಿಂದಾಗ್ಗೆ ಆಗಿಂದಾಗ್ಗೆ ಏನಾದ್ರೂ ಒಂದು ಕಲಹಗಳು, ಕದನಗಳು, ವಿವಾದಗಳು ಮೈ ಮೇಲೆ ಎಳಿತಾನೆ ಇರುತ್ತವೆ. ಬೇಡ ಬೇಡ ಆ ವಿವಾದಗಳಿಂದ ಹಿಂದೆ ಸರಿಯೋಣ ಅಂತಂದ್ರು ಕೂಡ ನಿಮ್ಮ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ಏನಾದ್ರೂ ವಿಚಾರ ಚಾಲ್ತಿಯಲ್ಲಿರುತ್ತೆ, ಪ್ರಸ್ತುತ ಚರ್ಚೆಯಲ್ಲಿರ್ತಕ್ಕಂಥದ್ದು. ಎಲ್ಲರಿಗೂ ನೀವು ಅಚ್ಚುಮೆಚ್ಚಿನವರು, ಎಲ್ಲರಿಗೂ ಇಷ್ಟ ಆಗ್ತೀರಿ, ಎಲ್ಲರನ್ನೂ.